ನಮ್ಮ ಗ್ರಾಮ ಪಂಚಾಯತಿಯ ಕೇಂದ್ರ ಸ್ಥಳ ಆಡಳಿತ ಮಂಡಳಿ ಹಾಗೂ ಈ ಒಂದು ಗ್ರಾಮ ಪಂಚಾಯತಿಯ ಕಚೇರಿಯ ಆವರಣದ ಮೇಲೆ ರಾಷ್ಟ್ರಧ್ವಜವನ್ನು ನೆರವೇರಿಸುತ್ತಾ ಬಂದಿದ್ದು, ಅದೇ ತರನಾಗಿ ಈ ವರ್ಷ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಪ್ಪ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕು ಕೇಳ್ಕೊಂತ ಅವರಿಗೆ ತುಂಬ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೋರ್ವ ಸದಸ್ಯರಾದ ಶ್ರೀ ವೀರಪ್ಪ ವಿರೂಪಾಕ್ಷಪ್ಪ ಗೊಂಬಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡಿಕೊಳ್ಳುತ್ತಾರೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೋರ್ವ ಸದಸ್ಯರಾದಂತಹ ಶ್ರೀಮತಿ ಶಾಂತಮ್ಮ ಆಲೂರು ಕೂಡ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೋರ್ವ ಸದಸ್ಯರಾದಂತಹ ಶ್ರೀ ಅಶೋಕ್ ಯಲಾಕಿ ಇವರು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರನ್ನು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಶ್ರೀ ಮುತ್ತಣ್ಣ ಗೊಂಡ್ಬಾಳ್ ಇವರು ಕೂಡ ಈ ಸಭೆಗೆ ತುಂಬ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮದ ಹಿರಿಯರು ಹಾಗೂ ಯುವ ಮುಖಂಡರಾದಂತಹ ಶರಣಗೌಡ ಚಿಕ್ಲಿಮನಿ ಇವರು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮದ ಮಾಜಿ ಯೋಧರು ಸಿದ್ದನಗೌಡ ಚಿಕ್ಲಿಮನಿ ಇವರು ಕೂಡ ಈ ಸಭೆಗೆ ತುಂಬ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ಇನ್ನೋರ್ವ ಯುವ ಮುಖಂಡರಾದಂತಹ ವಿಜಯಕುಮಾರ್ ಕನ್ನಡಿ ಇವರು ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತಮ್ಮ ತನ್ನಾಗಿ ನಮ್ಮ ನಮ್ಮ ಗ್ರಾಮದ ಹಿರಿಯರಾದಂತ ಸಿದ್ದನಗೌಡ ವೀರಪ್ಪಗೌಡ, ತಿರುಪನಗೌಡ ವೀರಪ್ಪಗೌಡರು ಇವರು ಕೂಡ ತುಂಬುರದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಮಾಜಿ ಸೈನಿಕರಾದ ಬಸವರಾಜ್ ಮಾಳಕಪ್ಪ ಇವರು ಕೂಡ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮದ ಇನ್ನೋರ್ವ ಹಿರಿಯರಾದ ಯಂಕನಗೌಡ ತೆಗ್ಗಿನಮನಿ ಇವರು ಕೂಡ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುತ್ತಾರೆ. ಅದೇ ತರನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಸರ್ಕಾರಿ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ, ಗ್ರಾಮದ ಹಿರಿಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಮಾಜಿ ಯೋಧರು, ಮಾಜಿ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅಂಗನವಾಡಿ ಆಶಾ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಮಾಜಿ ಸೈನಿಕರು, ಮಾಜಿ ಯೋಧರು ಮತ್ತು ಎಲ್ಲ ಸರ್ವ ಶಿಕ್ಷಕರು ಕೂಡ ಸ್ವಾಗತ ಮಾಡಿಕೊಳ್ಳ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತರನಾಗಿ ಈಗ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವರು ಕೂಡ ಈ ಸಭೆಗೆ ತುಂಬುರದ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಪ್ಪ ಅವರು ಈ ಒಂದು ಪೂಜಾ ಕಾರ್ಯಕ್ರಮದ ಆದ ನಂತರ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸುತ್ತಾ, ಅವರು ದೈಹಿಕ ಶಿಕ್ಷಕರು ದೈಹಿಕ ಶಿಕ್ಷಕರು ಅವರನ್ನ ಗೌರವವಾಗಿ ಬರಮಾಡಿಕೊಂಡು ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ದೈಹಿಕ ಶಿಕ್ಷಕರು ಅವರ ಕಡೆಯಿಂದ ನೆರವೇರಿಸಿಕೊಡ್ಬೇಕೆಂದು ದೈಹಿಕ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಂತೋಷ. ಎರಡು ಹಿಡ್ಕೊಂಡ್ಬಿಡಿ, ಎರಡು ಎರಡು ಕರಿ.
ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ವಾರಿಜೋತ್ಫನ ಶಿರವ ಹರಿದನು ಮಾರಹರ ಮಹಾದೇವಗೆ, ವಾರಿಜೋತ್ಫನ ಶಿರವ ಹರಿದನು ಮಾರಹರ ಮಹಾದೇವಗೆ, ಧರೆಯೊಳದಿಕ ವಾಸ ಸನ್ನಿಪುರ ಶ್ರೀ ಭಾರತಾಂಬೆಗೆ ವಂದನೆ. ಧರೆಯೊಳದಿಕ ವಾಸ ಸನ್ನಿಪುರ ಶ್ರೀ ಭಾರತಾಂಬೆಗೆ ಮಂಗಲ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ತೃಣಹರ ದೇವಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಧರೆಯೊಳದಿಕ ವರವ ಪುಣ್ಯವು ಧರೆಯೊಳದಿಕ ದೇವಗೆ. ಧರೆಯೊಳದಿಕ ವಾಸ ಸನ್ನಿಪುರ ಭಾರತಾಂಬೆಗೆ ಮಂಗಲ. ಧರೆಯೊಳದಿಕ ಆಂಬೆಗೆ ಮಂಗಲ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ತೃಣಹರ ದೇವಗೆ. ಕಾರುಣ್ಯ ತೃಣಹರ ದೇವ ಕಾರುಣ್ಯ ತೃಣಹರ ದೇವಗೆ. ಓಂ ಹರ ಓಂ ಚೈತ್ರಂ ಶಾಶ್ವತಂ ಶಾಂತಂ ನಿಮಾಶ್ರಂ ನಿರಂತರಂ ನಾಥಂ ಕಲಾತೀತಂ ತಸ್ಮೈ ಶ್ರೀ ಗುರು ಶಂಭೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ನಮಃ. ಭಾರತ್ ಮಾತಾ ಕಿ. ನಮ್ಮನ್ನು ನಮ್ಮ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಾಪುರವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಅವರ ಬರುವಿಕೆಗಾಗಿ ದೈಹಿಕ ಶಿಕ್ಷಕರು ಗೌರವವಾಗಿ ಬರಮಾಡಿಕೊಂಡು ಅವರ ಕಡೆಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಮಾನ್ಯ ದೈಹಿಕ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Red West, Red Southern, Lomat.
ಹಿಂಗ್ ಹಿಡ್ಕೊ.
एक साथ शुरू कर।
ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಧನ್ಯವಾದ.
ಈ ಒಂದು ಪ್ರಾರ್ಥನೆ ಗೀತೆಯನ್ನು ಹಾಡಿದಂತ ಸರ್ಕಾರಿ ಪ್ರೌಢಶಾಲೆಯ ಮುದ್ದು ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರ ನಮ್ಮ ಸೈನಾ ಮೇಡಮ್ ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ವಿವಿಧ ಶಾಲೆಗಳಿಂದ ತೋಂಟದಾರ್ಯ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅದನ್ನು ವೀಕ್ಷಿಸಿ ಅವರಿಗೆ ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇವಳಿಂದ ಕನ್ನಡದಲ್ಲಿ ಭಾಷಣ.
ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಹಾಗೂ ನನ್ನ ಸ್ನೇಹಿತರೇ, ಎಲ್ಲರಿಗೂ ಶುಭೋದಯ. ಪ್ರಥಮವಾಗಿ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ನಮ್ಮ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ದಿನದಂದು ತ್ರಿವರ್ಣ ಧ್ವಜವನ್ನು ಅನೇಕ ಸ್ಥಳಗಳಲ್ಲಿ ಹಾರಿಸಲಾಗುತ್ತದೆ ಹಾಗೂ ನಂತರ ರಾಷ್ಟ್ರಗೀತೆಯನ್ನು ಹಾಡಲಾಗುತ್ತದೆ. ಈ ದಿನದಂದು ನಾವು ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಮತ್ತು ಇತರ ಮಹಾನ್ ನಾಯಕರನ್ನು ಸ್ಮರಿಸುವ ದಿನವಾಗಿದೆ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಇರ್ತಕ್ಕಂಥ ಕುಮಾರಿ ಸಾನ್ವಿ ಇವಳಿಗೆ ಧನ್ಯವಾದಗಳು. ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಮಾರಿ ಅಂಕಮ್ಮ ಇವಳಿಂದ ಇಂಗ್ಲಿಷಿನಲ್ಲಿ ಭಾಷಣ.
Morning everyone, my name is Angamma. First of all, I wish you a very happy Independence Day. Today is fifteenth August and we are celebrating seventy-ninth Independence Day. seventy-ninth Independence Independence Day is national festival of India. On this day in nineteen forty-seven, India became independent from British rule. Our great freedom fighters devoted their whole life for the independence of our country. We should be grateful to our freedom fighters. I am proud to be an Indian and I love my country very much. Jai Hind, Jai Bharat.
ಮತ್ತು ಸರ್ವ ಸದಸ್ಯರೇ, ಸದಸ್ಯನಿಯರೇ ಮತ್ತು ಗ್ರಾಮದ ಗಣ್ಯ ಮಹನೀಯರೇ ಮತ್ತು ವಿವಿಧ ಇಲಾಖೆಗಳ ನೌಕರ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಕೂಡ ಒಂದೆರಡು ಮಾತುಗಳನ್ನು ಹೇಳಲೇಬೇಕಾಗುತ್ತೆ. ನಾನು ಎರಡು ಸಾವಿರದ ಎಂಟರಲ್ಲಿನೇ ಈ ಒಂದು ಗ್ರಾಮ ಪಂಚಾಯತಿಯನ್ನು ಗ್ರೇಡ್ ಟು ಕಾರ್ಯದರ್ಶಿಯ ಹುದ್ದೆಯಲ್ಲಿ ಪದೋನ್ನತಿಯನ್ನು ಪಡೆದಾಗ ಈ ಒಂದು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಆದರೆ ಕಾರಣಾಂತರದಿಂದ ನನ್ನನ್ನು ಈ ಗ್ರಾಮ ಪಂಚಾಯತಿಯಿಂದ ಬಿಡುಗಡೆ ಮಾಡಿ ಆ ಶಿರೂರು ಗ್ರಾಮ ಪಂಚಾಯತ್ಗೆ ನಿಯೋಜನೆಗೊಳಿಸಿ ಆದೇಶವನ್ನು ಮಾಡಿದರು. ಅಲ್ಲಿಂದ ನನ್ನ ಸೇವಾ ವೃತ್ತಿ ಪ್ರಾರಂಭವಾಯಿತು. ತದನಂತರ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಂತಂದು ಒಂದು ಬಹು ಮಹದಾಸೆಯಿಂದ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ಬಡ್ತಿಯನ್ನು ಕೂಡ ಇದೇ ಗ್ರಾಮ ಪಂಚಾಯತಿಯಲ್ಲಿ ಪಡೆದೆ. ಆದರೆ ಆವಾಗಲೂ ಕೂಡ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸೇವೆಯನ್ನು ಸಲ್ಲಿಸತಕ್ಕಂಥ ಸದಾ ಸದಾವಕಾಶವನ್ನು ನಾನು ಕಳ್ಕೊಂಡೆ. ಯಾಕಂತಂದರೆ ತಾಲೂಕು ಪಂಚಾಯತಿಯಲ್ಲಿ ಸಿಬ್ಬಂದಿಗಳ ಕೊರತೆಯಿಂದಾಗಿ ನನ್ನನ್ನು ಅಲ್ಲಿ ಗ್ರಾಮ ತಾಲೂಕು ಪಂಚಾಯತಿಯಲ್ಲಿ ವ್ಯವಸ್ಥಾಪಕರ ಹುದ್ದೆಗೆ ನಿಯೋಜನೆ ಮಾಡಿಕೊಂಡು ಈ ಒಂದು ಗ್ರಾಮ ಪಂಚಾಯತಿಯ ಸೇವೆಯಿಂದ ಕೈ ಬಿಡಿಸಿದರು. ಹೀಗಾಗಿ ಗ್ರಾಮ ಪಂಚಾಯತಿಯಲ್ಲಿ ನಾನು ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಗಲಿಲ್ಲ. ಇದಕ್ಕೊಂದು ತಮ್ಮಲ್ಲಿ ಕ್ಷಮೆ ಇರಲಿ. ಹಾಗೆಯೇ ನಾನು ಈ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸದಿದ್ದರೂ ಕೂಡ ನನ್ನ ಮೇಲಿನ ಅಪಾರ ಅಭಿಮಾನದಿಂದ ಇಂದಿನ ದಿನ ನನ್ನನ್ನು ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ತಮ್ಮ ಋಣಭಾರವನ್ನು ನನ್ನ ಮೇಲೆ ಹೆಚ್ಚು ಮಾಡಿದೆ ಅಂತಂದು ಭಾವಿಸ್ತಾ ಈ ಒಂದು ಏನು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಗ್ರಾಮದ ಎಲ್ಲ ಜನತೆಗೂ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ನಾನು ಮುಂದಿನ ಇಟಗಿ ಗ್ರಾಮ ಪಂಚಾಯತಿಯ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬೇಕಾಗಿದ್ದರಿಂದ ನಾನು ಈ ವೇದಿಕೆಯಿಂದ ನಿರ್ಗಮಿಸುವ ತಮ್ಮೆಲ್ಲರನ್ನ ಅನುಮತಿ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗುಂಡಿನ ಮಳೆಗೆ ಎದೆಯೊಡ್ಡಿ ಎದುರು ನಿಂತು ಹೋರಾಟದ ದಾರಿ ಹಿಡಿದು ರಕ್ತದೋಕಳಿಯಲ್ಲಿ ಹೋರಾಡಿ ಮರೆಯಾದ ಓ ವೀರ ಹೂಗಳೇ, ನೀವಿತ್ತ ಸ್ವಾತಂತ್ರ್ಯದ ಪರಿಮಳ ಭಾರತವನ್ನು ಇಂದಿಗೂ ಉಳಿಸಿ ಬೆಳೆಸುತ್ತಿದೆ ಎಂಬಂತೆ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೆರವೇರಿದಂತಹ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಸ್ವಾತಂತ್ರ್ಯ ಅಂತಕ್ಕಂಥದ್ದು ಈ ದಿನ ಇಡೀ ಭಾರತ ದೇಶವೇ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸತಕ್ಕಂತಹ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ. ಸ್ವಾತಂತ್ರ್ಯ ಅಂತಕ್ಕಂಥದ್ದು ನಮ್ಮ ರಾಷ್ಟ್ರ ನಾಯಕರ ಮತ್ತು ದೇಶ ಪ್ರೇಮಿಗಳ ಜೀವವನ್ನ ಬಲಿದಾನವನ್ನ ಮಾಡುವ ಮುಖಾಂತರವಾಗಿ ಬಂದಿದೆ ವಿನ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಎಷ್ಟೋ ಮಹಾನ್ ವೀರರ ಜೀವವನ್ನ ತೆತ್ತು ಅನೇಕ ನೋವು ನಲಿವುಗಳನ್ನ ಅನುಭವಿಸಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಇಂದಿನ ಈ ಒಂದು ಸ್ವಾತಂತ್ರ್ಯವನ್ನ ಯಾವ ರೀತಿಯಾಗಿ ಇಂದಿನ ಈ ಪ್ರಜೆಗಳಾಗಿರ್ತಕ್ಕಂಥ ನಾವುಗಳು ಯಾವ ರೀತಿಯಾಗಿ ಉಳಿಸ್ಕೊಂಡು ಹೋಗ್ತಾ ಇದೀವಪ್ಪ ಅಂತಕ್ಕಂಥ ವಿಚಾರ ಹೇಳ್ಬೇಕಂದ್ರೆ, ಇಂದಿನ ಅಂದಿನ ಸ್ವಾತಂತ್ರ್ಯ ಇ- ಇವತ್ತೇನಪ್ಪ ಅಂದ್ರೆ ಯಾಕಾರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಅಂತಕ್ಕಂತಹ ಈ ಒಂದು ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಎಲ್ಲೋ ಹಲವಾರು ಶೈಕ್ಷಣಿಕವಾಗಿರ್ತಕ್ಕಂತಹ ವ್ಯವಸ್ಥೆ ಏನಪ್ಪಾ ಅಂದ್ರೆ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇಲ್ಲ. ಎಲ್ಲಾದ್ರೂ ಕೂಡ ದುರಾಡಳಿತ ಅಟ್ಟಹಾಸದಿಂದ ನಡೀತಾ ಇದೆ. ಯಾಕಂದ್ರೆ ನಮ್ಮ ದೇಶದಲ್ಲಿರ್ತಕ್ಕಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ ಏನಪ್ಪಾ ಅಂದ್ರೆ ರಕ್ಷಣೆ ಇಲ್ಲದಂತಾಗಿದೆ. ಆ ಒಂದು ನಿಟ್ಟಿನಲ್ಲಿ ಸ್ವಾತಂತ್ರ್ಯವನ್ನ ಪಡೆಯಬೇಕಾದ್ರೆ ಎಷ್ಟೋ ಜೀವಗಳನ್ನ ಬಲಿ.
ದಲ್ಲಿ ಗ್ರಾಮ ಪಂಚಾಯಿತಿಯ ನೇತೃತ್ವದಲ್ಲಿ ನಡೆದಿರತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೂ ಆಗಿರ್ತಕ್ಕಂಥ ನಾಗರಾಜ್ ವೆಂಕಟಾಪುರ್ ಸರ್ ಅವರೇ, ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಯ ವೇದಿಕೆ ಮೇಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರೇ, ಈ ಬನ್ನಿಕೊಪ್ಪ ಗ್ರಾಮದ ಎಲ್ಲ ಶಾಲೆ ಮತ್ತು ಕಾಲೇಜುಗಳ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸದಸ್ಯರೇ, ಗ್ರಾಮದ ಯುವಕ ಸಂಘದ ಪದಾಧಿಕಾರಿಗಳೇ, ಬನ್ನಿಕೊಪ್ಪ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಮತ್ತು ಕಾಲೇಜುಗಳ ಗುರು ವೃಂದದವರೇ, ಗ್ರಾಮದ ಹಿರಿಯರೇ, ಮಾಜಿ ಯೋಧರೇ, ಜೊತೆಗೆ ಈ ಗ್ರಾಮದ ಸಮಸ್ತ ನಾಗರಿಕರೇ ಹಾಗೂ ಶಾಲೆ ಮತ್ತು ಕಾಲೇಜಿನ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು, ಇವತ್ತ ದೇಶಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಕೂಡ ಸಂಭ್ರಮ ಮತ್ತು ಸಡಗರದಿಂದ ಈ ಒಂದು ಗ್ರಾಮದಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮಗೆ ಹತ್ತೊಂಬತ್ತು ನಲವತ್ತೇಳರಂದು ಸ್ವಾತಂತ್ರ್ಯ ಸಿಕ್ತು. ಆ ಒಂದು ಸ್ವಾತಂತ್ರ್ಯವನ್ನ ಪಡೆದುದರ ಸ್ಮರಣಾರ್ಥವಾಗಿ ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನ ಅಂತಂದು ಆಚರಣೆ ಮಾಡ್ತಾ ಇದ್ದೇವೆ. ಆದರೆ.
ನಾಗರಿಕರ ಸಲಹೆ ಸಹಕಾರ ಇದೆ ಅಂತಕ್ಕಂಥ ಮಾತನ್ನ ಅದನ್ನು ಶ್ಲಾಘಿಸಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಊರಿನ ಯುವಕರು ನೆಟ್ಟಿರ್ತಕ್ಕಂಥ ನೆಡುತೋಪು ಇರ್ಬೋದು, ಹಾಗೆಯೇ ಊರಿನ ಏನು ಅಗ್ನಿ ಅವಘಡ ಸಂಭವಿಸಿರತಕ್ಕಂಥ ಸಂದರ್ಭದಲ್ಲಿ ತಾವೇ ಸ್ವತಃ ತಮ್ಮ ಶ್ರಮವನ್ನು ಹಾಕಿ ಬೆಂಕಿಯನ್ನ ಮನೆಯಿಂದ ಬಕೆಟ್ನಿಂದ ನೀರನ್ನ ತಂದು ಆರಿಸಿದಂತ ವಿಷಯ ಇರ್ಬೋದು. ಇವೆಲ್ಲವೂ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಊರಿನ ಪ್ರತಿಯೊಂದು ಕೆಲಸಕ್ಕೂ ಅತಿ ಮುಖ್ಯ ಅಂತ ಸಹಕಾರವನ್ನು ಕೊಟ್ಟ ಎಲ್ಲ ಮಾನ್ಯರನ್ನು ಕೂಡ ನಾನಿಲ್ಲಿ ತುಂಬ ಹೃದಯದಿಂದ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ಜೊತೆಗೆ ಇದುವರೆಗೂ ನಾವು ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಿಲ್ಲ, ನಾವು ಹೊರಗಡೆ ಮಾಡ್ತಾ ಇದ್ವಿ. ನಿನ್ನೆ ದಿನ ಮಳೆ ಅತಿ ಹೆಚ್ಚು ಬಂದ ಕಾರಣ ಪ್ರೌಢಶಾಲೆಯಲ್ಲಿರ್ತಕ್ಕಂಥ ಕಾರ್ಯಕ್ರಮವನ್ನ ಅಲ್ಲಿ ಬೇಡ, ನಾವು ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನ ನಾವು ಈ ಈಶ್ವರ ಮಾರುತೇಶ್ವರ ಟ್ರಸ್ಟಿನ ಅಧ್ಯಕ್ಷರಲ್ಲಿ ಕೇಳಿಕೊಂಡಾಗ ತಾವು ದಯವಿಟ್ಟು ಮಾಡಿ ಅಂತಕ್ಕಂಥ ಸಹಕಾರ ಕೊಟ್ಟಂತಹ ಮಾನ್ಯ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ತುಂಬ ಹೃದಯ ಧನ್ಯವಾದಗಳನ್ನ ನಾನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಹಾಗೆ ಈ ಗ್ರಾಮ ಪಂಚಾಯಿತಿ ಅನೇಕ ಅಭಿವೃದ್ಧಿಪರ ಕಾರ್ಯಗಳನ್ನ ಮಾಡ್ತಾ ಇದೆ. ಆ ಅಭಿವೃದ್ಧಿ ಕಾರ್ಯಗಳಲ್ಲಿ ಏನು ಸ್ವಾತಂತ್ರ್ಯ ಹೋರಾಟಗಾರರ, ಸೈನಿಕರ ಮತ್ತು ರೈತರ ಸ್ಮಾರಕ ಮಾಡ್ತಾ ಇದ್ವಿ, ಅದು ಕೂಡ ಒಂದು ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸೆಪ್ಟೆಂಬರ್ ಹದಿನೇಳಕ್ಕೆ ನಮ್ಮ ಏನು ಕರ್ನಾಟಕ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಇದೆ. ಆ ಸಂದರ್ಭದಲ್ಲಿ ಅದರ ಉದ್ಘಾಟನೆಯನ್ನ ಊರಿನ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಹಾಗೂ ಪ್ರಯತ್ನ ಮಾಡ್ತೀವಿ. ಮಾನ್ಯ ಶಾಸಕರು ಮತ್ತು ಸಂಸದರನ್ನು ಕೂಡ ಕರೆಸೋಕೆ ಪ್ರಯತ್ನ ಮಾಡ್ತೀವಿ. ಅವರು ಕೂಡ ಬಂದ್ರೆ ಇದೊಂದು ಶೋಭೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾಗಿ ಆ ಏನು ನಮ್ಮ ಸ್ವಾತಂತ್ರ್ಯ, ನಾವೆಲ್ಲರೂ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತೀವಲ್ಲ, ನಮ್ಮ ಈ ಭಾಗಕ್ಕೆ ಹೈದರಾಬಾದ್ ಕರ್ನಾಟಕದ ಏನು ಆರು ಜಿಲ್ಲೆಗಳಿವೆ, ಈ ಭಾಗಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ನಮಗೆ ಒಂದು ವರ್ಷ ಆ, ಎರಡು ತಿಂಗಳು ಎರಡು ದಿನಗಳ ನಂತರ ಸ್ವಾತಂತ್ರ್ಯ ಸಿಕ್ತು ಅಂತಕ್ಕಂಥ ಮಾತನ್ನ ಹೇಳ್ತಿದ್ದೀನಿ. ಆ ಸುದಿನ ಸೆಪ್ಟೆಂಬರ್ ಹದಿನೇಳು ಇನ್ನೂ ಒಂದು ತಿಂಗಳಲ್ಲೇ ಬರುತ್ತೆ. ಆ ಸುದಿನವನ್ನ ನಾವು ಅತ್ಯಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳಿರ್ಬೋದು, ಪ್ರತಿಯೊಬ್ಬರನ್ನು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನು, ಉಪಾಧ್ಯಕ್ಷರನ್ನು ಎಲ್ಲ.